ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ಎಲ್ಲರಿಗೂ ಜ್ಯೋತಿರ್ಮಯ ನಾಡಿ ಆಸ್ಟ್ರಾಲಜಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ, ನಾವು ಈ ದಿನ ವಿಶೇಷವಾಗಿ ಶನಿಗ್ರಹರ ಗೋಚಾರ ಫಲಗಳ ಒಂದು ವಿಚಾರವನ್ನು ಮೀನರಾಶಿಯವರ ಒಂದು ವಿಚಾರವಾಗಿ ತಿಳ್ಕೊಳ್ಳೋಣ. ಇನ್ನು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ದಿನ ಮಧ್ಯರಾತ್ರಿ ಒಂದು ಗಂಟೆಗೆ ಶನಿಗ್ರಹರು ಮೀನರಾಶಿಗೆ ಸಂಚಾರ ಮಾಡುವಂಥದ್ದು. ಇನ್ನು ಇಪ್ಪತ್ತೆರಡು ಎರಡು ಇಪ್ಪತ್ತೆಂಟನೇ ಇಸ್ವಿಯವರೆಗೂ ಕೂಡ ಶನಿಗ್ರಹರು ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥದ್ದು. ಪ್ರಸ್ತುತ ಸಂದರ್ಭ ಸನ್ನಿವೇಶಗಳಲ್ಲಿ ಮೀನರಾಶಿಯವರಿಗೆ ಸಾಡೆ ಸಾತಿಯ ಮಧ್ಯಮ ಭಾಗ, ಮಧ್ಯಮ ಚರಣ ನಡೀತಾ ಇರ್ತಕ್ಕಂಥದ್ದು, ನಡೆಯುವಂಥದ್ದು. ಎರಡೂವರೆ ವರ್ಷಗಳ ಕಾಲ ಅವರಿಗೆ ಮಧ್ಯಮ ಚರಣ ಇರುತ್ತೆ ಸಾಡೆ ಸಾತಿಯ ವಿಚಾರವಾಗಿ. ಇನ್ನು ಗೋಚಾರ ರೀತಿಯ ಜನ್ಮರಾಶಿಯಲ್ಲಿ ಶನಿಗ್ರಹರ ಒಂದು ಸಂಚಾರ ಆದಾಗ ಯಾವೆಲ್ಲ ರೀತಿಯಿಂದ ಅವರಿಗೆ ಶುಭ ಫಲ ಮತ್ತು ಅಶುಭ ಫಲ ಅನ್ನುವಂಥ ಒಂದು ವಿಚಾರಗಳನ್ನು ನಾವು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ಜಾತಕದಲ್ಲಿ ಅವರ ಮೂಲ ಜಾತಕದ ಪ್ರಕಾರ ಶನಿಗ್ರಹರೇನಾದರೂ ಚೆನ್ನಾಗಿದ್ದಂಥ ಪಕ್ಷದಲ್ಲಿ ಅವರಿಗೆ ಅತ್ಯಂತ ಶುಭ ಫಲಗಳನ್ನು ಕೂಡ ಪಡೆಯುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ಅದೇ ವಿಧವಾಗಿ ಶನಿಗ್ರಹರು ಅಶುಭ ಫಲದಾಯಕದಾಗಿದ್ದಂತಹ ಸಂದರ್ಭದಲ್ಲಿ ಅಶುಭ ಸ್ಥಾನಗಳಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹ ಒಂದು ಸಾಧ್ಯತೆ ಇದ್ದರೆ ಅವರ ಒಂದು ಮೂಲ ಜಾತಕದಲ್ಲಿ ಗೋಚಾರ ರೀತ್ಯವೂ ಕೂಡ ಅಶುಭ ಸ್ಥಾನಗಳಲ್ಲಿ ಶನಿಗ್ರಹರ ಒಂದು ಸಂಚಾರ ಆದಂತಹ ಒಂದು ಸಂದರ್ಭದಲ್ಲಿ ಸ್ವಲ್ಪ ವ್ಯತಿರಿಕ್ತವಾದಂತಹ ಒಂದು ಫಲಗಳನ್ನು ಅನುಭವಿಸುವಂಥ ಒಂದು ಸಾಧ್ಯತೆ ಇರುತ್ತೆ. ಇನ್ನು ಪ್ರಸ್ತುತ ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅವರ ಜಾತಕದ ರೀತಿಯ ಶನಿಗ್ರಹರೇನಾದರೂ ಚೆನ್ನಾಗಿದ್ದಂಥ ಪಕ್ಷದಲ್ಲಿ ಅವರಿಗೆ ಅತ್ಯಂತ ಶುಭ ಫಲಗಳನ್ನು ಕೂಡ ಪಡೆಯುವಂತಹ ಯೋಗ ಇರುತ್ತೆ. ಅದು ಯಾವ ರೀತಿ ಅನ್ನುವಂಥದ್ದನ್ನು ನಾವು ನೋಡುವಂಥದ್ದಾದರೆ ನೋಡಿ, ಅವರಿಗೆ ಸಾಮಾಜಿಕ ಮನ್ನಣೆ, ಗೌರವ ಜಾಸ್ತಿ ಆಗುವಂತಹ ಒಂದು ಸಾಧ್ಯತೆ ಇರುತ್ತೆ. ಧೈರ್ಯ ಜಾಸ್ತಿ ಆಗುವಂಥದ್ದು ಮತ್ತು ಅವರು ಮಾಡುವಂತಹ ಒಂದು ಪ್ರಯತ್ನಗಳಲ್ಲಿ ಮುನ್ನುಗ್ಗುವಂಥದ್ದು, ಶೌರ್ಯ ಮತ್ತು ಸಾಹಸದಿಂದ ಅವರು ಗೆಲುವನ್ನು ಸಾಧಿಸುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ.
ಇನ್ನು ಸಹಾಯ ಮತ್ತು ಸಹಕಾರಗಳು ದೊರೆಯುವಂಥದ್ದು, ಬಲಿಷ್ಠ ಜನರ ಸಹಾಯ ಮತ್ತು ಸಹಕಾರಗಳು ದೊರೆಯುವಂಥದ್ದು. ಇನ್ನು ರಾಜಕೀಯ ಕ್ಷೇತ್ರಗಳಲ್ಲಿ ಪ್ರಯತ್ನ ಪಡ್ತಾ ಇರ್ತಕ್ಕಂಥವ್ರಿಗೆ ಉತ್ತಮವಾದಂತಹ ಸಂಪರ್ಕಗಳು ದೊರೆಯುವಂಥ ಒಂದು ಸಾಧ್ಯತೆ ಅತಿ ಹೆಚ್ಚಾಗಿರುತ್ತೆ. ಸ್ನೇಹಿತರಿಂದ ಮತ್ತು ಸೋದರ ಸಂಬಂಧಿಗಳಿಂದ ವಿಶೇಷವಾದಂತಹ ಸಹಾಯ ಸಹಕಾರಗಳು ದೊರೀತಕ್ಕಂಥ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರ್ತಕ್ಕಂಥದ್ದು. ವ್ಯಾಪಾರ ವ್ಯವಹಾರಗಳಲ್ಲಿ ಅನಿರೀಕ್ಷಿತವಾಗಿ ಲಾಭ ಬರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ ಬಿಸ್ನೆಸ್ ಮಾಡುವಂತಹ ಮೀನರಾಶಿಯ ಜಾತಕರಿಗೆ ಬಹಳಷ್ಟು ಅನುಕೂಲಗಳಾಗ್ತಕ್ಕಂಥದ್ದು. ಅವರ ನಿರೀಕ್ಷೆಗೂ ಮೀರಿ ಹಣ ಸಂಪಾದನೆ ಮಾಡುವಂತಹ ಯೋಗ ಅವರಿಗೆ ಶನಿಯ ಒಂದು ಆಶೀರ್ವಾದದಿಂದ ದೊರೆಯುವಂಥ ಒಂದು ಸಾಧ್ಯತೆ ಇರುತ್ತೆ. ಒಂದು ವೇಳೆ ಅವರ ಮೂಲ ಜಾತಕದಲ್ಲಿ ಶನಿಗ್ರಹರೇನಾದರೂ ದುಸ್ಥಾನಗಳಲ್ಲಿ ಸ್ಥಿತರಾಗಿದ್ದಂಥ ಪಕ್ಷದಲ್ಲಿ ಅಥವಾ ಅಶುಭ ಗ್ರಹರ ಸಂಯೋಗವನ್ನು ಹೊಂದಿದ್ದಂಥ ಪಕ್ಷದಲ್ಲಿ ನೋಡಿ ಅವರು ಕಷ್ಟಗಳಿಗೆ ಸಿಕ್ಕಾಕೊಳ್ಳುವಂಥ ಒಂದು ಸಾಧ್ಯತೆಗಳಿರುತ್ತೆ. ಸೋಮಾರಿತನ ಅವರನ್ನು ಬೆಂಬಿಡದ ಭೂತದಂತೆ ಅವರನ್ನು ಕಾಡುವಂಥ ಒಂದು ಸಾಧ್ಯತೆಗಳು, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಚಟುವಟಿಕೆ ಹೀನರಾಗಿ ಇರ್ತಕ್ಕಂಥದ್ದು ಮತ್ತು ಧೈರ್ಯವನ್ನು ಕಳ್ಕೊಳ್ಳುವಂಥ ಒಂದು ಸಾಧ್ಯತೆ ಇರುತ್ತೆ. ಮತ್ತು ಅನಿರೀಕ್ಷಿತವಾಗಿ ದುಶ್ಚಟಗಳಿಗೆ ಬಲಿಯಾಗುವಂಥದ್ದು ಅಥವಾ ದುರ್ಜನರ ಒಂದು ಸಂಘಗಳನ್ನು ಮಾಡುವಂಥ ಒಂದು ಸಾಧ್ಯತೆ ಇರುತ್ತೆ. ಇನ್ನು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ಆದ್ದರಿಂದ ಹೊಸದಾಗಿ ಸ್ನೇಹ ಸಂಬಂಧಗಳನ್ನು ಬೆಳೆಸುವಂಥ ಒಂದು ಸಂದರ್ಭದಲ್ಲಿ precautions is better than cure ಅನ್ನೋವಂಥ ಒಂದು ವಿಚಾರಗಳಲ್ಲಿ ಇವರು ಬಹಳಷ್ಟು ಎಚ್ಚರಿಕೆಯಾಗಿರಬೇಕಾಗುತ್ತೆ. ಇನ್ನು ಅಪಖ್ಯಾತಿಗೆ ಮತ್ತು ಅಗೌರವಕ್ಕೆ ಪಾತ್ರರಾಗುವಂಥ ಒಂದು ಸಾಧ್ಯತೆಗಳು ಕೂಡ ಇರುತ್ತೆ ಗೋಚಾರ ರೀತ್ಯ. ಆದ್ದರಿಂದ ಮೀನರಾಶಿಯವರು ಸ್ವಲ್ಪ ಜಾಗೃತಿಯಿಂದ ವರ್ತನೆ ಮಾಡಬೇಕಾಗುತ್ತೆ. ಇನ್ನು ಪರಿಹಾರಾರ್ಥವಾಗಿ ದಶರಥ ಕೃತ ಶನಿ ಸ್ತೋತ್ರವನ್ನು ಪಾರಾಯಣ ಮಾಡುವಂಥದ್ದಾಗಿರ್ಬೋದು, ಕೇಳುವಂಥದ್ದಾಗಿದ್ದು ಆಗಿರ್ಬೋದು. ಇನ್ನು ಶನಿದೇವರ ಆರಾಧನೆ ಮತ್ತು ಆಂಜನೇಯ ಸ್ವಾಮಿಯ ಒಂದು ಆರಾಧನೆ ಮಾಡೋದ್ರಿಂದ ಮೀನರಾಶಿಯವರು ಉತ್ತಮವಾದಂತಹ ಒಂದು ಶುಭ ಫಲಗಳನ್ನು ಪಡೆಯುವಂಥದ್ದು ಮತ್ತು ಶನಿಗ್ರಹರ ಒಂದು ಅನುಗ್ರಹಕ್ಕೆ ಪಾತ್ರರಾಗುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಇನ್ನು ನಿಯಮಿತವಾಗಿ ಓಂ ಶಂ ಶನೇಶ್ಚರಾಯ ನಮಃ ಈ ಒಂದು ಮಂತ್ರವನ್ನು ಕನಿಷ್ಠ ಪಕ್ಷ ಪ್ರತಿದಿನ ಇಪ್ಪತ್ತೊಂದು ಬಾರಿ ಆದರೂ ಹೇಳ್ಕೊಳೋದ್ರಿಂದ ಅವರಿಗೆ ಅತ್ಯಂತ ಶುಭ ಫಲಗಳನ್ನು ಪಡೆಯುವಂಥ ಒಂದು ಸಾಧ್ಯತೆ ಇರುತ್ತೆ. ಇದಿಷ್ಟು ಕೂಡ ಮೀನರಾಶಿಯವರ ವಿಚಾರವಾಗಿ ಶನಿಗ್ರಹರ ಒಂದು ಗೋಚಾರ ಫಲಗಳಾಗಿರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಜಗನ್ಮಾತೆಯ ದಿವ್ಯ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.